ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. bigboss ಕನ್ನಡ ಸೀಸನ್ 11 ಅಂತಿಮ ದಿನಗಳತ್ತ ಸಾಗ್ತಾ ಇದ್ದು, ಇನ್ನು ಕೇವಲ 12 ದಿನಗಳು ಮಾತ್ರ ಪ್ರಸಾರಗೊಳ್ಳಲಿದೆ. ಈಗಾಗಲೇ ಗ್ರ್ಯಾಂಡ್ ಫಿನಾಲೆ ದಿನಾಂಕ ಕೂಡ ನಿಗದಿಯಾಗಿದ್ದು, ಜನವರಿ 26 ಭಾನುವಾರ ಗಣರಾಜ್ಯೋತ್ಸವದ ದಿನ ನಡೆಯಲಿದೆ. ಈ ಬಗ್ಗೆ ಅಧಿಕೃತವಾಗಿ ಕಾರ್ಯಕ್ರಮದ ನಿರೂಪಕ kicha sudeep ಅವರೇ ತಿಳಿಸ್ಕೊಟ್ಟಿದ್ದಾರೆ. bigboss ಮನೆಯೊಳಗೆ ಈ ಸೀಸನ್ನಲ್ಲಿ ಕಾಲಿಟ್ಟ 20 ಜನರ ಪೈಕಿ ಇದೀಗ ಕೇವಲ 8 ಜನ ಉಳಿದುಕೊಂಡಿದ್ದು, ವಿನ್ನರ್ ಯಾರಾಗಬಹುದು ಎಂದು ಊಹಿಸುವುದು ಕೂಡ ಕಷ್ಟವಾಗಿದೆ. ಕಾರ್ಯಕ್ರಮದ ಆರಂಭದಲ್ಲಿ ಇಂತಹವರೇ ಗೆಲ್ಲಬಹುದು ಎನ್ನುವ ಲೆಕ್ಕಾಚಾರದಲ್ಲಿದ್ದವರಿಗೆ ಹನುಮಂತ ಶಾಕ್ ಕೊಟ್ಟಿದ್ದು, ಇದೀಗ ಯಾರು ಗೆಲ್ಲಬಹುದು ಎನ್ನುವ ಲೆಕ್ಕಾಚಾರನೇ ಜೋರಾಗಿದೆ ವೀಕ್ಷಕರೇ. ಹೌದು, ಸದ್ಯ ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಡಲು ಸ್ಪರ್ಧಿಗಳು ಹೋರಾಡುತ್ತಿದ್ದು, bigboss ಮನೆಯೊಳಗೆ ಟಾಸ್ಕ್ ಕಾವು ಹೆಚ್ಚಾಗಿದೆ. ಇದರ ಜೊತೆಗೆ ನಾಮಿನೇಷನ್ ಕಾವು ಕೂಡ ಹೆಚ್ಚಾಗಿದೆ. ಈ ವಾರ bigboss ಕನ್ನಡ ಸೀಸನ್ 11ರಲ್ಲಿ ಮೊದಲ ಬಾರಿಗೆ ಒಂದೇ ವಾರದಲ್ಲಿ 2 ಎಲಿಮಿನೇಷನ್ಗಳು ಕೂಡ ನಡೆಯಲಿದೆ. ವಾರದ ಮಧ್ಯವೇ ಎಲಿಮಿನೇಷನ್ ನಡೆಯಲಿದ್ದು, ವೀಕೆಂಡ್ ಸಂಚಿಕೆಗೂ ಮುನ್ನ ಒಬ್ಬರು ಮನೆಗೆ ಹೋಗುವಂಥದ್ದು ಗ್ಯಾರಂಟಿಯಾಗಿದೆ. ಈ ವಾರ ಕ್ಯಾಪ್ಟನ್ hanumanthu ನು ಬಿಟ್ಟು ಉಳಿದ ಎಲ್ಲ ಸ್ಪರ್ಧಿಗಳು ಅಂದರೆ gowthami, ugharammanju, trivikram, mokshitha, bhavya gowda, dhanaraj ಹಾಗೂ rajath ನಾಮಿನೇಟ್ ಆಗಿದ್ದಾರೆ. ಹೀಗಾಗಿ ಈ ಬಾರಿ ಉಳಿದುಕೊಳ್ಳಲು ಸ್ಪರ್ಧಿಗಳು ಅಖಾಡಕ್ಕಿಳಿದು ಹೋರಾಡಲೇಬೇಕಾಗಿದೆ. ಇದೀಗ dhanaraj ವಾರದ ಮಧ್ಯದ ಎಲಿಮಿನೇಷನ್ನಿಂದ ಪಾರಾಗಿದ್ದಾರೆ. ಉಳಿದ ಸ್ಪರ್ಧಿಗಳಲ್ಲಿ ಒಬ್ಬರು ಇಂದಿನ ಅಥವಾ ನಾಳೆಯ ಸಂಚಿಕೆಗಳೇ ಮನೆಗೆ ಹೋಗುವುದು ಖಚಿತವಾಗಿದೆ. ಕೊನೆ ವಾರ ಬರುತ್ತಿದ್ದಂತೆ bigboss ಮನೆಯೊಳಗೆ ಹೊಸ ಬೆಳವಣಿಗೆಗಳು ಸಹ ನಡೀತಾ ಇದೆ. ಒಂದೆಡೆ ಹಳೆ ದೋಸ್ತಿಗಳು ಮತ್ತೆ ಒಂದಾಗಿದ್ದರೆ, ಮತ್ತೊಂದೆಡೆ ಇಷ್ಟು ದಿನ ಸ್ನೇಹಿತರಾಗಿ ಜೋರಾಗಿದ್ದವರು ಇದೀಗ ಟಾಸ್ಕ್ ವಿಚಾರಕ್ಕೆ ಮಾತಿನ ಜಟಪಟಿಯಿಂದ ದೂರ ಆಗ್ತಾ ಇದ್ದಾರೆ.
ಹೌದು, ಅಂತಿಮ ದಿನಗಳು ಬರುತ್ತಿದ್ದಂತೆ bigboss ಮನೆಯ ಆರಂಭದ ಕೆಲವು ವಾರಗಳಂತೆ mokshitha, gowthami ಹಾಗೂ ಉಗ್ರ manju ಮತ್ತೆ ಸ್ನೇಹಿತರಾಗಿದ್ದಾರೆ. ಇದೀಗ mokshitha ಈವರೆಗೂ ದೂರವಿದ್ದ gowthami ಹಾಗೂ ಉಗ್ರ manju ಮುಂದೆ ಕಣ್ಣೀರು ಹಾಕಿದ ಘಟನೆ ಕೂಡ ನಡೆದಿದೆ. ಸದ್ಯ ಎಲಿಮಿನೇಷನ್ ಹೊಸ್ತಿಲಿನಲ್ಲಿರುವ ಎಲ್ಲರೂ ಮನೆಗೆ ಹೋಗಲು ಬ್ಯಾಗ್ ಪ್ಯಾಕ್ ಮಾಡಿದ್ದಾರೆ. ಇದೇ ವಿಚಾರವನ್ನು ಉಗ್ರ manju mokshitha ಮುಂದೆ ಮಾತನಾಡಿದ್ದು, ನಾವೆಲ್ಲ ಇಷ್ಟು ದಿನ ಈ ಮನೆಯಲ್ಲಿ ಕಳೆದಿರುವುದೇ ಹೆಮ್ಮೆಯ ವಿಚಾರ. ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ, ಹೀಗಾಗಿ ಇರುವಷ್ಟು ದಿನ ನಾನು ಪ್ರತಿ ಕ್ಷಣವನ್ನು ಎಂಜಾಯ್ ಮಾಡುತ್ತೇನೆ ಅಂತ ಹೇಳಿದ್ದಾರೆ. Thank you.